ಇಂದು ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ಕ್ಷೇತ್ರದ ಅಲ್ಲಂಪುರ ಗ್ರಾಮ ಪಂಚಾಯಿತಿ ಹಾಗೂ ಬೀಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 135 ಲಕ್ಷ ರೂ ವೆಚ್ಚದಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಶಾಸಕರು ಇಂದು ಕ್ಷೇತ್ರದ ಬಾಳೆಹಳ್ಳಿಯಿಂದ ಕರಡಿಹಳ್ಳಿ ಕಾವಲ್ ಡಾಂಬಾರ್ ರಸ್ತೆ ನಿರ್ಮಾಣಕ್ಕೆ 60 ಲಕ್ಷ ರು, ಬಾಳೆಹಳ್ಳಿ ಮುಖ್ಯ ರಸ್ತೆಯ ಡಾಂಬರೀಕರಣಕ್ಕೆ 25 ಲಕ್ಷ ರು, ಐನಳ್ಳಿ ಬನದ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಅಭಿವೃದ್ಧಿಗೆ 25 ಲಕ್ಷ ರು ಹಾಗೂ ಕರ್ಕಿಪೇಟೆ ಗ್ರಾಮದ ಮುಖ್ಯ ರಸ್ತೆ ಅಭಿವೃದ್ಧಿ ಹಾಗೂ ಡಾಂಬರೀಕರಣಕ್ಕೆ 25 ಲಕ್ಷ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ಗುದ್ದಲಿ ಪೂಜೆಯ ನಂತರ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿಗಾಗಿ ನಮ್ಮ ಸರ್ಕಾರ ಸಾಕಷ್ಟು ಹಣವನ್ನ ವ್ಯಯಿಸುತ್ತಿದ್ದು, ಅದರಲ್ಲಿ ಹೆಚ್ಚಿನ ಭಾಗವನ್ನ ರಸ್ತೆ ಅಭಿವೃದ್ಧಿಗೆ ನೀಡುತ್ತಿದೆ ಎಂದರು. ಮತ್ತು ನಮ್ಮ ಸರ್ಕಾರ ಸಮಸಮಾಜದ ನಿರ್ಮಾಣಕ್ಕಾಗಿ 5 ಗ್ಯಾರಂಟಿ ಯೋಜನೆಗಳನ್ನು ನೀಡಿ ಬಡವರನ್ನು, ಮಹಿಳೆಯರನ್ನು ಸಮಾಜದಲ್ಲಿ ಮೇಲೆತ್ತುವ ಮೂಲಕ 12ನೇ ಶತಮಾನದ ಬಸವಣ್ಣ, 15ನೇ ಶತಮಾನದ ಕನಕದಾಸ, 19ನೇ ಶತಮಾನದ ಅಂಬೇಡ್ಕರ್ ಅವರ ಆಶಯಗಳನ್ನು ಸಾಕಾರಗೊಳಿಸುತ್ತಿದೆ ಎಂದರು.
ದಿನ ನಮ್ಮ ಈ ಭಾಗದ ರೈತರಿಗೆ ಉಳಿಯಾರಳ್ಳಿ ಕಾವಲಿಗೆ ಹೋಗುವ ಒಂದು ರಸ್ತೆ ಸಂಪೂರ್ಣ ಆಗಲ್ಲ. ಇದರಲ್ಲಿ ಈಗ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಲ್ಲಿವರೆಗೆ ಆಗ್ತದೆ ಅಲ್ಲಿವರೆಗೂ ರಸ್ತೆಯನ್ನ ಮಾಡ್ತೇವೆ. ಬಾಳೆಹಳ್ಳಿ ಊರೊಳಗಡೆ 25 ಲಕ್ಷ ರೂಪಾಯಿನ ರಸ್ತೆ, ಐನಹಳ್ಳಿ ಬನದ ರಸ್ತೆ 25 ಲಕ್ಷ, ಮತ್ತೆ ಕರ್ಕೆಪೇಟೆ ಗ್ರಾಮದೊಳಗಡೆ 25 ಲಕ್ಷ. ಈ ಕಾಮಗಾರಿಗಳು ಮುಗಿದ ನಂತರ ಇಷ್ಟಕ್ಕೆ ಮುಗಿಯಲ್ಲ, ಇನ್ನು ಮತ್ತೆ ಮತ್ತೆ ಮುಂದಕ್ಕೆ ಕಾಮಗಾರಿಗಳಿದ್ದಾವೆ. ಅವನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೇನೆ. ಇಲ್ಲಿ ಕರ್ಕೆಪೇಟೆ, ಬಾಳೆಹಳ್ಳಿ, ಐನಹಳ್ಳಿ, ಹುಳಿಯಾರಳ್ಳಿ ಈ ಗ್ರಾಮದಲ್ಲಿ ಬಹುಶಃ ಬಹಳ ಒಗ್ಗಟ್ಟಿನಿಂದ ಇರ್ತಕ್ಕಂಥ ನಮ್ಮ ಕ್ಷೇತ್ರದ ಹಲವಾರು ಹಳ್ಳಿಗಳಲ್ಲಿ ಕರ್ಕೆಪೇಟೆ, ಬಾಳೆಹಳ್ಳಿ, ಐನಹಳ್ಳಿ, ಹುಳಿಯಾರಳ್ಳಿ ಒಂದು ಪ್ರಮುಖ ಗ್ರಾಮಗಳು ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿನೇ ಇಲ್ಲಿ ಪ್ರಥಮವಾಗಿ ನಮಗೆ ನೀವು ಶಾಸಕರಾಗಿ ಅವಕಾಶ ಮಾಡಿಕೊಟ್ಟ ತಕ್ಷಣ ಮೊದಲನೇದು 2 ಕೋಟಿ ರೂಪಾಯಿಗೆ ಕೆಂಪನಹಳ್ಳಿ ಇಂದ ಹಿಡಿದು ಬಾಳೆಹಳ್ಳಿವರೆಗೂ ಮೌಂಟೇನ್ ಸ್ಕೂಲ್ವರೆಗೂ ಮಾಡಿದ್ವಿ. ಈ ರಸ್ತೆಗಳನ್ನು ಮಾಡ್ತೇವೆ. ಇದರ ನಡುವೆ ದೇವಾಲಯಗಳ ಅಭಿವೃದ್ಧಿ ಈಗಾಗಲೇ ಕರ್ಕೆಪೇಟೆಯಲ್ಲಿ ಒಂದು ದೇವಾಲಯವನ್ನ ಪ್ರಾರಂಭ ಮಾಡಿದ್ದಾರೆ. ಬಾಳೆಹಳ್ಳಿನಲ್ಲೂ ಬಸವೇಶ್ವರ ಸಮುದಾಯ ಭವನ ಮಾಡಿದ್ವಿ. ಈ ಹಂತ ಹಂತ ನಡೆಯುತ್ತೆ. ಇದರ ನಡುವೆ ಏನು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ 12ನೇ ಶತಮಾನದ ಜಗಜ್ಯೋತಿ ಬಸವೇಶ್ವರರು, ಡಾಕ್ಟರ್ BR Ambedkar ಅವರ, ಕನಕದಾಸರ ವಿಚಾರಧಾರೆಗಳನ್ನ ಅಳವಡಿಸಿಕೊಂಡಿರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲು ಅವ್ರು ಹೇಳೋದೇನು ಅಂತ ಹೇಳಿದ್ರೆ, ರೈತರು, ಬಡವರು, ಹಿಂದುಳಿದ ವರ್ಗದವರು, ದೀನದಲಿತರು, ಅಲ್ಪಸಂಖ್ಯಾತರು, ಬಡವರ ಬದುಕನ್ನ ಹಸನಾಗಿ ಮಾಡಬೇಕು. ಅವರ ಸಮ ಸಮಾಜದ ನಿರ್ಮಾಣದ ಕನಸು ಏನು ಜಗಜ್ಯೋತಿ ಬಸವಣ್ಣ, ಅಂಬೇಡ್ಕರ್, ಕನಕದಾಸರು ಕಂಡಿದ್ರು, ಆ ಸಮ ಸಮಾಜದ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಬಡವರು ಸಮಾಜದ ಮುನ್ನೆಲೆಗೆ ಬರಬೇಕು, ಅವರು ಆರ್ಥಿಕವಾಗಿ ಬೆಳಿಬೇಕು, ಮತ್ತೆ ಎಲ್ಲರೂ ವಿದ್ಯಾವಂತರಾಗಬೇಕು ಅನ್ನೋ ಒಂದು ವಿಚಾರವನ್ನ ಆಧಾರವಾಗಿಟ್ಕೊಂಡಿರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಆರ್ಥಿಕವಾಗಿ ಗಟ್ಟಿ ಆಗ್ಬೇಕು ಅನ್ನೋ ದೃಷ್ಟಿನಲ್ಲಿ ಎಲ್ರಿಗೂ ಬಡವರ ಮನೆ ಹೆಣ್ಣುಮಕ್ಕಳು ಬೆಲೆ ಏರಿಕೆಯನ್ನು ತತ್ತರಿಸಿರೋದಕ್ಕೆ ಕುಟುಂಬದ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿ 2000 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಯಾರು BPL card ಇರ್ತಕ್ಕಂಥ ಬಡವರು ಹಸುವಿನಿಂದ ಬಳಲಬಾರದು ಅಂತೇಳಿ ಅನ್ನಭಾಗ್ಯ ಯೋಜನೆ ಅಡಿ 10 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಹೆಣ್ಣು ಮಕ್ಕಳು ಎಲ್ಲೇ ಬಸ್ಸಲ್ಲಿ ಓಡಾಡಿದ್ರು ಕೆಂಪು ಬಸ್ಸಲ್ಲಿ ಉಚಿತವಾದಂತ ಪ್ರಯಾಣ, ಶಕ್ತಿ ಯೋಜನೆ. ಅದೇ ರೀತಿ ವಿದ್ಯುತ್ ಬಿಲ್ 200 ಯೂನಿಟ್ ವರೆಗೂ ಫ್ರೀ, ಡಿಗ್ರಿ ಮಾಡಿದವರು 3 ವರ್ಷದವರೆಗೂ ಪ್ರೋತ್ಸಾಹಧನ 3000. ಇವಿಷ್ಟು 57,000 ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ಕೊಟ್ಟರು ಅಭಿವೃದ್ಧಿಗೆ ಹಿಂದೆ ಬಿದ್ದಿಲ್ಲ ಅನ್ನೋದಕ್ಕೆ ಇವತ್ತು ನಾವು ಇಲ್ಲಿ ಏನು ರಸ್ತೆಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದೀವಿ ಅದೇ ಸಾಕ್ಷಿ. ಮತ್ತೆ ಅದೇ ರೀತಿ ಚಿಕ್ಕಮಗಳೂರು ನಗರದೊಳಗಡೆ ನೀವು ಹೋಗ್ತಾ ಈಗ ನೋಡ್ತಾ ಇದ್ದೀರಿ ಎಷ್ಟು ರಸ್ತೆಗಳು ಡಾಂಬರ್ ಆಗ್ತಾ ಇದಾವೆ ಅಂತ ನೋಡ್ತಾ ಇದ್ದೀರಾ ಇಲ್ವಾ ಅಲ್ವಾ? ಹಾಗಾಗಿ ಅಭಿವೃದ್ಧಿ ಮತ್ತೆ ಬಡವರ ಬದುಕು ಎರಡರ ಬಗ್ಗೆನೂ ಯೋಚನೆ ಮಾಡುವಂತ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಜೊತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಅವ್ರ ಜೊತೆ ಕೆಲಸ ಮಾಡುವ ಒಂದು ಅವಕಾಶ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಕ್ಷೇತ್ರದ ನೀವೆಲ್ಲ ಆಶೀರ್ವಾದದ ಮಾಡಿದ ಫಲ, ಅದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಇವತ್ತು ನಾವು ಏನೇ ಮಾಡಿದ್ರು ನಾವು ಅಂತ ಹೇಳ್ಬೇಕು. ಬಸವಣ್ಣನವರು ಯಾವಾಗ್ಲೂ ಹೇಳಿದ್ದಾರೆ, ಯಾವತ್ತು ನಾನು ಅನ್ನೋದು ಯಾರಿಗೂ ಇರಬಾರ್ದು ಅಂತ. ಹಾಗಾಗಿ ನಾವೇನ್ ಮಾಡಿದ್ರು ಅದನ್ನ ನಾವು ಅಂತ ಹೇಳ್ಬೇಕು. ಈಗ ಊರಲ್ಲಿ ದೇವಸ್ಥಾನ ಕಟ್ತಾ ಇದ್ದಾರೆ, ಅಥವಾ ಬಾಳೆಹಳ್ಳಿನಲ್ಲಿ ಬಸವೇಶ್ವರ ಗೋಪುರ ಮಾಡ್ತಾ ಇದೀವಿ. ಅದಕ್ಕೆ ಏನ್ ನಾನ್ ಶಾಸಕರು ನಾನಿರ್ಬೋದು, ಹಿಂದೆ ಯಾರೇ ಇದ್ರು ಮುಂದೆ ನಾನೇ ಇರ್ಬೋದು, ಇನ್ನೊಬ್ರು ಬರ್ಬೋದು. ಯಾವುದೇ ಸರ್ಕಾರ ಜನಪ್ರತಿನಿಧಿ ಕೊಟ್ರೆ ಎಷ್ಟು ಕೊಡ್ತಾರ? ಒಂದ್ 5 ಲಕ್ಷ 10 ಲಕ್ಷ ಕೊಡ್ಬೋದು. ಉಳಿದಿದ್ದೆಲ್ಲ ಭಕ್ತರು ಊರವರೇ ಹಾಕೋದಲ್ವಾ? ಹಾಗಾಗಿ ಯಾರು ನಾನು ಅನ್ಬಾರ್ದು, ಅದು ಊರಿಂದು, ಊರರ ಸಹಕಾರ ಭಕ್ತರಿಂದ ನಡೆಯೋದು. ನಮ್ಮ ಯಾವುದೇ ಊರಿನ ಕಾರ್ಯಗಳೇನಾದ್ರು ನಡೀತಾ ಇದಾವೆ ಅಂದ್ರೆ ಅದು ಊರಿನ ಗ್ರಾಮಸ್ಥರು ಮತ್ತೆ ಭಕ್ತರು. ಬಸವಣ್ಣವ್ರ ಕಾಯಕವೇ ಕೈಲಾಸ ಅಂತ ಹೇಳಿದ್ರೆ ಇಲ್ಲಿರೋರೆಲ್ಲರೂ ಕೃಷಿಕರು, ಎಲ್ಲ ಒಂದ್ ಸ್ವಲ್ಪ ಜನ ಕೃಷಿ ಕಾರ್ಮಿಕರು ಇದ್ದಾರೆ, ಇನ್ನೆಲ್ಲ ಕೃಷಿಕರೇ ಅಲ್ವಾ? ಬೆಳಿಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ಭೂಮಿ ನಂಬಿ ದುಡಿಮೆ ಮಾಡಿ ಅವ್ರು ಕೊಡ್ತಾರಲ್ಲ, ಆ ಏನು ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಾರಲ್ಲ, ಅದಕ್ಕೆ ಹೆಚ್ಚು ಮಹತ್ವ ಇದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಒತ್ತಿ ಒತ್ತಿ ಹೇಳ್ತೇನೆ.
ಹಾಗಾಗಿ ಈಗ ನಾವು ಶಾಸಕರ ಅನುದಾನ ಕೊಡೋದು ದೊಡ್ಡದಲ್ಲ. ಮಲ್ಲಣ್ಣರೋ, ಚಂದ್ರಣ್ಣರೋ, ಸದಾಶಿವನೋ ಅಥವಾ ಶಾಂತಿಮೂರ್ತಿನೋ, ಲಕ್ಷ್ಮಣನೋ, ನೀವು ಯಾರ ರೈತರನ್ನ ನೀವು 1 ಲಕ್ಷ ರೂಪಾಯಿ ಕೊಟ್ರೆ ನಾವು 1 ಕೋಟಿ ಕೊಟ್ಟಿದ್ಕಿಂತ 1 ಲಕ್ಷದ ಬೆಲೆ. ಯಾಕಂದ್ರೆ ರೈತರು ಕಾಯಕ ಮಾಡಿ ಕಷ್ಟಪಟ್ಟು ಕೊಟ್ಟರೆ ದುಡ್ಡದು. ಹಾಗಾಗಿ ಯಾವುದೇ ದೇವಸ್ಥಾನ ಆದ್ರೂ ಅದು ಭಕ್ತರಿಂದ, ಗ್ರಾಮಸ್ಥರಿಂದ ಆಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗೇನು ಈ ಕಾಮಗಾರಿ ನಡೀತಾ ಇದೆ, ನಮ್ಮ AW Dixit ಅವರಿಗೆ ಹೇಳ್ತಾ ಇದ್ದೀನಿ, ಇದರ ಗುಣಮಟ್ಟದ ರಸ್ತೆಯನ್ನ ಮಾಡಿಸ್ರಿ. ಏನ್ ಹೇಳಿ, ಮತ್ತೆ ಮತ್ತೆ ಹಾಳಾಗ್ಬಾರ್ದು, ಕಷ್ಟಪಟ್ಟು ಕೆಲಸವನ್ನ ಮಾಡಿಸ್ಬೇಕು. ಗುಣಮಟ್ಟದ ರಸ್ತೆ ಮಾಡಿ ಹೆಚ್ಚು ದಿನ ಬಾಳಿಕೆ ಬರಲಿ, ಅದರ ಸದುಪಯೋಗ ಇಲ್ಲಿನ ಎಲ್ಲ ಗ್ರಾಮಸ್ಥರಿಗೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ಇದೇ ಭಾಗದಲ್ಲಿ ಹೆಚ್ಚು ಜನಾನುರಾಗಿಯಾಗಿರ್ತಕ್ಕಂಥ ನಿಮ್ಮೆಲ್ಲರೊಳಗೊಬ್ಬರಾಗಿದ್ದಂಥ HP ಮಂಜೇಗೌಡರಿಗೆ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ನೇಮಕ ಮಾಡಿದೀವಿ. ಅವರು ನಿಮ್ಮ ಕಷ್ಟ ಸುಖಗಳಿಗೆ ಹಿಂದೆನೂ ಸ್ಪಂದಿಸಿದರೆ ಮುಂದೆನೂ ನಿಮ್ ಜೊತೆ ಸ್ಪಂದಿಸ್ಲಿ ಅಂತ ಹೇಳ್ತಾ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಅಲ್ಲಂಪುರ ಗ್ರಾಮ ಪಂಚಾಯಿತಿ ಹಾಗೂ ಬೀಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
Isiri Today, voice of democracy.